ಪುರಂದರದಾಸ ನಮ್ಮವನು, ಅಣ್ಣ ಬಸವಣ್ಣ ನಮ್ಮವನು, ಬರೀ ಹೇಳಿ ವಾಪಸ್ ಮನೆಗಳಿಗೆ ಹೋದರೆ, ವ್ಯವಸ್ಥೆಯನ್ನ ತಿಳಿಯದೆ ಹೋದರೆ, ಆವತ್ತೇನೋ ಮಹಾ ರಾಮಾಯಣವನ್ನ ಪುಣ್ಯಾತ್ಮ ಕೊಟ್ಟ, ಅವರನ್ನ ಮಹಾತ್ಮ ಅಂದ್ವಿ. ಇಷ್ಟೊಂದು ಜನ ರಾಜರು ಬಂದ್ರು, ಇಷ್ಟೊಂದು ಜನ ಸ್ವಾತಂತ್ರ್ಯ ಹೋರಾಟಗಾರರು ಬಂದ್ರು, ಭಕ್ತಿಗೆ, ಚಳುವಳಿಗೆ, ಹೋರಾಟಕ್ಕೆ, ಶಿಕ್ಷಣಕ್ಕೆ, ಸಂಘಟನೆಗೆ ಇವರೆಲ್ಲರನ್ನೂ ಪೂಜಿಸುವ ನಾವು ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯದಲ್ಲಿ ಏನ್ ಕಡಿದು ಕಟ್ಟೆ ಹಾಕಿದ್ವಿ? ನಮ್ಮ ಮನೆಗಳೇನು ಉದ್ಧಾರ ಆಯ್ತು? ಬರೀ ಕೆಲವೇ ಕೆಲ ಜನ ನಮ್ಮ ಇಡೀ ಸಮುದಾಯದ ಹೆಸರನ್ನ ಹೇಳಿ I A S I P S ಅಧಿಕಾರಿಗಳಾಗ್ತಾರೋ, ಇನ್ನೊಂದು ಅಧಿಕಾರವನ್ನ ಹಿಡಿತಾರೋ, ಅವರಷ್ಟೇ ಚೆನ್ನಾಗಿದ್ರೆ ಸಾಕ? ಜಯಂತಿಗಳು ಬದಲಾವಣೆ ತರಲೇ ಇಲ್ವಲ್ಲ. ಆವಾಗ ಸಿದ್ದಲಿಂಗಯ್ಯನವರು ಹೇಳಿದ ಕವನ ಪ್ರತಿಯೊಬ್ಬರಿಗೂ ನೆನಪಾಗ್ಬೇಕು. ಏನ್ ಹೇಳಿದ್ರಪ್ಪ? ಎಲ್ಲಿಗೆ ಬಂತು, ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಎಲ್ಲಿಗೆ ಬಂತು? ನಾನು ಯಾಕೆ ಹೇಳ್ತಾ ಇದ್ದೀನಿ? ನನ್ನ ಬದುಕು ಚೆನ್ನಾಗೇ ಇದೆ, ಆರಾಮಿದ್ದೀನಿ, ನನ್ನ ಲೈಫೇ ಬೋನಸ್. ಪೊಲೀಸ್ ಬೇರೆನೋ ಕಂಡಕ್ಟರ್ ಆಗ್ಬೇಕು ಅನ್ಕೊಂಡಿದ್ದವ್ ನಾನು. ಬಸ್ ಕಂಡಕ್ಟರ್ ಆದ್ರೆ ಸಾಕು, ಹನ್ನೆರಡು ಸಾವಿರ ಸಂಬಳ ಸಿಕ್ಕರೆ ಸಾಕು, ಅಪ್ಪನಿಗೆ ಒಂದು ದೋತ್ರ ಕೊಟ್ರೆ ಸಾಕು, ಅಮ್ಮನಿಗೆ ಒಂದು ಸೀರೆ ಕೊಟ್ರೆ ಸಾಕು. ಸಿಕ್ಕ ಅವಕಾಶ ಹದಿನೇಳು ವರ್ಷಗಳ ಇಲಾಖೆಯ ಸೇವೆ, ರಾಜ್ಯದ ಉದ್ದಗಲಕ್ಕೂ ನನಗಿರುವ ಸಂಪರ್ಕ, ಬಡವನ ಪ್ರತಿನಿತ್ಯ ಸಮಸ್ಯೆಗಳನ್ನ ಕೇಳಿದಾಗಲೆಲ್ಲ ನನಗೆ ಅನಿಸೋದು, ಅಯ್ಯೋ ದೇವ್ರೇ, ಇನ್ನೂ ಸಿಗಬೇಕಾದ ಹಕ್ಕು ಇವ್ರಿಗೆ ಸಿಕ್ಕೇ ಇಲ್ವಲ್ಲ.